Hi friends, welcome to Shravya Vlogs channel. ನಾನಿವತ್ತು ಬೆಳಿಗ್ಗೆನೇ ನನ್ನ ವ್ಲಾಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೇನೆ. ಯಾಕೆ ಹೇಳಿದರೆ ಇವತ್ತು ಅಪ್ಪ ಅಮ್ಮ ಸ್ವಲ್ಪ ಹೊರಗಡೆ ಹೋಗಿದ್ದಾರೆ, ಹಾಗಾಗಿ ಅರ್ಜೆಂಟ್ ಅಂತ ಸ್ವಲ್ಪ ಬೆಳಿಗ್ಗೆ ಬೇಗ ಹೋದರು. ಕೆಲಸ ಎಲ್ಲ ಪೆಂಡಿಂಗ್ ಉಂಟು, ಅದನ್ನು ಇವತ್ತು ನಾನೇ ಕಂಪ್ಲೀಟ್ ಮಾಡಬೇಕು. ಯಾವಾಗಲೂ ಅಮ್ಮನಿಗೆ ನಾನು ಹೆಲ್ಪ್ ಮಾಡ್ತಾಯಿದ್ದೆ, ಆದರೆ ಇವತ್ತು ನಾನೇ ವರ್ಕ್ ಮಾಡಬೇಕು. ನಾನು ಏನೆಲ್ಲ ಏನೆಲ್ಲ ವರ್ಕ್ ಮಾಡ್ತೇನೆ ಅಂತ ನಿಮಗೆ ತೋರಿಸ್ತೇನೆ. ಆಲ್ರೆಡಿ ಒಂದು ಸ್ವಲ್ಪ ಅರ್ಜೆಂಟ್ ಅರ್ಜೆಂಟ್ ಇದ್ದ ವರ್ಕನ್ನೆಲ್ಲ ಕಂಪ್ಲೀಟ್ ಮಾಡಿದ್ದೇನೆ. ಇನ್ನು ಉಳಿದದನ್ನು ನಾನು ನಿಮಗೆ ತೋರಿಸ್ತೇನೆ, ಬನ್ನಿ. ನಾವು ಬಾಯ್ಲ್ಡ್ ರೈಸ್ ತಿನ್ನೋದು, ಹಾಗಾಗಿ ನಾನೀಗ ಅನ್ನಕ್ಕೆ ಬೆಂಕಿ ಮುಂದೆ ಮಾಡಲಿಕ್ಕೆ ಬಂದಿದ್ದೇನೆ. ನಾನು ಅಕ್ಕಿ ಹಾಕುವಾಗ ತೋರಿಸಲಿಲ್ಲ, ಯಾಕಂತ ಹೇಳಿದರೆ ಸ್ವಲ್ಪ ಬೇಗ ಹಾಕಿದ್ದೇನೆ, ಬೇಯಲಿಕ್ಕೆ ಟೈಮ್ ಹಿಡಿತದಲ್ಲ, ಅದಕ್ಕೋಸ್ಕರ. ಕೆಲಸದವರು ಒಬ್ಬರಿದ್ದಾರೆ, ಅವರಿಗೆ ಟೀ ಕೊಡಬೇಕು. ಟೀ ಕೊಡೋ ಟೈಮ್ ಆಯಿತು, ಹಾಗಾಗಿ ಒಂದು ಗ್ಲಾಸ್ ಟೀ ಇಡ್ತಾ ಇದ್ದೇನೆ. ಚಾಯ ಕುದೀತಾ ಉಂಟು, ಹಾಗೆ ಇನ್ನು ಇದಕ್ಕೆ ಹಾಲು ಹಾಕಬೇಕು ಕುದಿದ ಮೇಲೆ. ಸೊ ಟೀ ರೆಡಿ ಆಯಿತು. ಇನ್ನು ಅವರು ಬಂದಾಗ ಅವರಿಗೆ ಇವತ್ತು ನಾವು ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಓಟ್ ಪಲ್ಯ ಮಾಡಿದ್ದು, ಅದಕ್ಕೆ ಪದಾರ್ಥ ಸಹ ಉಂಟು. ಹಾಗೆ ಅದನ್ನು ಮತ್ತೆ ಇದನ್ನು ಟೀಯನ್ನು ಕೊಟ್ಟರೆ ಆಯಿತು. ಅನ್ನ ಬೆಂದಿದ ಅಂತ ನೋಡಬೇಕು, ಜಾಸ್ತಿ ಬೇಯಬಾರ್ದಲ್ಲ, ಬೆಂದರೆ ಇಳಿಸ್ಬೇಕಾಗ್ತದೆ. ಇದು ಇನ್ನೊಂದು ಸ್ವಲ್ಪ ಬೇಯಬೇಕು, ಒಂದು 10ರಿಂದ 15 ನಿಮಿಷ, ಅದಾದಮೇಲೆ ಇಳಿಸ್ಬೋದು. ಜಾಸ್ತಿ ಬೆಂದರೆ ಒಳ್ಳೆಯದಾಗೋದಿಲ್ಲ. ಹಾಗೆ ಫ್ರೆಂಡ್ಸ್, ಇದೆಂತ ಗೊತ್ತುಂಟಾ? ಇದು ಇದು ಹಾಗಲಕಾಯಿ ಬೀಜ, ದೊಡ್ಡದು, ಸಣ್ಣದು ಅಲಸಂಡೆ ಬೀಜ. ಇದು ಎರಡು ನೋಡಲಿಕ್ಕೂ ಸಹ ಮೊಳಕೆ ಬರೋದು ಡೌಟ್ ಉಂಟು. ಇದು ಹಗೂರ ಉಂಟು, ಸ್ವಲ್ಪ ಭಾರ ಇರ್ತದಲ್ಲ ಇಲ್ಲಾದರೆ. ಎಂತ ಗೊತ್ತಿಲ್ಲ, ಒಳ್ಳೆದುಂಟಾ ಇಲ್ವಾ. ಅಮ್ಮ ತೆಗೆದಿಟ್ಟಿದ್ದಾರೆ, ಮೊಳಕೆ ಬಂದರೆ ಒಳ್ಳೆಯದು, ಗೊತ್ತಿಲ್ಲ ಎಂತ ಆಗ್ತದೆ ಅಂತ. ಅನ್ನ ಆಗಿದೆ, ಅನ್ನ ಇಳಿಸಿದ್ದೇನೆ, ಅದಕ್ಕೊಂದು ಮುಚ್ಚಿ ಬಿಡುವ. ಇನ್ನು ದನಗಳಿಗೊಂದು ಮಡ್ಡಿ ಅಂತ ಮಾಡ್ತೇವೆ ನಾವು. ಅನ್ನ ಬೇಯಿಸಬೇಕು ಅವುಗಳಿಗೆ, ಸಂಜೆ ಅಕ್ಕಚಿನೊಟ್ಟಿಗೆ ಕೊಡಲಿಕ್ಕೆ ಅದನ್ನೇ ಇಡಬೇಕು ನೆಕ್ಸ್ಟ್. ಇದು ಅಕ್ಕಿ 5 ಪಾವು ಹಾಕಬೇಕು.
5 ಪಾವು ಅಕ್ಕಿ ಹಾಕಿ ಇಷ್ಟು ನೀರು ಹಾಕಿ ಇಟ್ಟಿದ್ದೇನೆ. ಬೆಂಕಿ ಸೌರಿತಾ ಉಂಟು. ಹಾಗೆ ಇನ್ನಿದು ಒಳ್ಳೆ ಬೇಯಬೇಕು. ಬೆಂದಾದಮೇಲೆ ತೋರಿಸ್ತೇನೆ ನಿಮಗೆ ಹೇಗೆ ಬೆಂದಿರ್ತದೆ ಅಂತ. ಅದು ಸಂಜೆ ಕೊಡೋದಲ್ಲ, ಈಗಲೇ ಬೇಯಿಸಿಟ್ರೆ ಅದು ಸಂಜೆ ಆಗುವಾಗ ತಣ್ಣಗಾಗ್ತದೆ, ಇಲ್ಲಾಂದರೆ ತುಂಬ ಬಿಸಿ ಇರ್ತದೆ. ಹಾಗೆ ಇನ್ನು ಮನೆಯ ಎದುರೆಲ್ಲ ಫುಲ್ ಗುಡಿಸ್ಬೇಕು, ಕಸ ಉಂಟು, ಎಲ್ಲ ಫುಲ್ ಕಸ ಉಂಟು. ಇಷ್ಟನ್ನು ಇಲ್ಲೆಲ್ಲ ಗುಡಿಸಿ ಆದಮೇಲೆ ಮನೆಯೊಳಗೆ ಗುಡಿಸ್ಬೇಕು. ಆಮೇಲೆ ಒಂದು ಪದಾರ್ಥ ಆಗಬೇಕು, ಬೆಂಡೆಕಾಯಿ ಏನಾದರೂ ಪಲ್ಯವ ಬೆಂದಿಯ ಮಾಡಬೇಕು ಅಂತ ಉಂಟು. ಹಾಗೆ ಮನೆ ಎದುರೆಲ್ಲ ಗುಡಿಸಿ ಆಯಿತು, ಕ್ಲೀನ್ ಆಗಿದೆ. ಇನ್ನು ಕೊಟ್ಟಿಗೆ ಬೆಳಿಗ್ಗೆ ಗುಡಿಸಿದ್ದೇನೆ ನಾನು. ಇನ್ನೊಮ್ಮೆ ಮಡ್ಡಿಗೆ ಬೆಂಕಿ ಮುಂದೆ ಮಾಡಿ ಮನೆಯೊಳಗೆ ಗುಡಿಸಬೇಕು, ಮತ್ತೆ ಅಡಿಗೆ ಮಾಡೋದು. ಹಾಗೆ ಫ್ರೆಂಡ್ಸ್, ಇದು ಮಡ್ಡಿ ನೋಡಿ, ಬೆಂದಾಗುವಾಗ ಈ ಥರ ಆಗ್ತದೆ. ಇದನ್ನಿನ್ನು ನಮ್ಮ 6 ದನಗಳಿಗೆ ಹಂಚಿ ಕೊಡಬೇಕು ಸಂಜೆ ಅಕ್ಕಚ್ಚು ಕೊಡುವಾಗ. ಹಾಗೆ ಇದನ್ನು ಇಳಿಸುವ, ಮತ್ತು ಹಾಲಿಡಬೇಕು ಕಾಯಿಸಲಿಕ್ಕೆ. ಹಾಗೆ ಮಡ್ಡಿ ಇಳಿಸಿ ಆಯಿತು. ಈಗ ಹಾಲು ಕಾಯಿಸಲಿಕ್ಕೆ ಇಟ್ಟಿದ್ದೇನೆ. ಇದನ್ನು ಕಾದ ಮೇಲೆ ಇಳಿಸ್ಬೇಕು ಇದನ್ನು ಸಹ. ಇವಾಗ ನಾವು ಬೆಂಡೆಕಾಯಿ ಪಲ್ಯ ಮಾಡುವ. ಫ್ರೆಂಡ್ಸ್, ನಂದು ಎಲ್ಲ ಕೆಲಸ ಮುಗೀತು ಮತ್ತು ನಂದು ಊಟ ಸಹ ಆಯಿತು. ಹಾಗೆ ಇವಾಗ ನಾನು ಅಪ್ಪ ಅಮ್ಮನಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೇನೆ. ಹಾಗೆ ಒಂದು ವಿಷಯ ಹೇಳಲಿಕ್ಕೆ ಮರ್ತೋಯ್ತು ನಿಮ್ಮ ಹತ್ರ. ಎಂತ ಹೇಳಿದರೆ, ಇವತ್ತು ಇಲ್ಲಿಗೆ ಅಕ್ಕ ಮತ್ತು ಅಕ್ಕನ ಮಗಳು ಇಬ್ಬರು ಸಹ ಬರ್ತಾ ಇದ್ದಾರೆ ಅಪ್ಪ ಅಮ್ಮನೊಟ್ಟಿಗೆ. ಹಾಗೆ ಎಲ್ರಿಗೋಸ್ಕರ ವೆಯ್ಟಿಂಗ್ ನಾನೀಗ. ಮತ್ತೆ ಎಂತ ಹೇಳಿದರೆ ಆಯಿತು, ಇವತ್ತಿನ ನನ್ನ ವ್ಲಾಗ್ಸನ್ನು ನಾನು ಮುಗಿಸ್ತಾ ಇದ್ದೇನೆ.
ಇನ್ನು ನಾಳಿನ ವ್ಲಾಗ್ಸಲ್ಲಿ ನಾನು ನಿಮಗೆಲ್ಲ ಸಿಗ್ತೇನೆ. ಹಾಗೆ ನನ್ನ ವೀಡಿಯೋನ ಯಾರಾದರೂ ಫಸ್ಟ್ ಟೈಮ್ ನೋಡಿದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಮತ್ತು ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿದವರು ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಇನ್ನು ನಾಳಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿ ತನಕ ಬಾಯ್ ಬಾಯ್.